ನಿಮಗೆಲ್ಲ ಪುರುಷ ನಾಗಸಾಧುಗಳ ಬಗ್ಗೆ ಗೊತ್ತೇ ಇದೆ. ಆದರೆ ಮಹಿಳಾ ನಾಗಸಾಧುಗಳ ಹೆಸರು ಹೇಳೋದಕ್ಕೂ ಕೂಡ ಜನ ಭಯ ಬೀಳ್ತಾರೆ. ಯಾಕಂದ್ರೆ ಮಹಿಳಾ ನಾಗಸಾಧುಗಳು ತಮ್ಮ ಅದ್ಭುತ ಶಕ್ತಿಯನ್ನ ತುಂಬಾನೇ ಗುಪ್ತವಾಗಿ ಇಟ್ಟಿರ್ತಾರೆ. ಕೇವಲ ಈಶ್ವರನ ಜೊತೆ ಸಂಪರ್ಕ ಮಾಡೋದಕ್ಕೆ ಮಾತ್ರ ಮಹಿಳಾ ನಾಗಸಾಧುಗಳು ಆ ಶಕ್ತಿಯನ್ನ ಬಳಸ್ತಾರೆ. ಇದೇ ಕಾರಣಕ್ಕೆ ಜನರಿಗೆ ಮಹಿಳಾ ನಾಗಸಾಧುಗಳ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಆದರೆ ಈ ವಿಡಿಯೋದಲ್ಲಿ ಮಹಿಳಾ ನಾಗಸಾಧುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾವು ತಿಳಿಸ್ತೀವಿ. ವಿಡಿಯೋವನ್ನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಅಸಲಿಗೆ ಮಹಿಳಾ ನಾಗಸಾಧುಗಳಂದ್ರೆ ಯಾರು? ಇವರ ಅಸ್ತಿತ್ವ ನಿಜಕ್ಕೂ ಇದೆಯಾ? ಅಥವಾ ಮಹಿಳಾ ಸಾಧುಗಳು ಪುಸ್ತಕ ಮತ್ತು ಕತೆಗಳಿಗೆ ಮಾತ್ರ ಜೀವಂತವಾಗಿದ್ದಾರಾ? ಪುರುಷ ಮಾತ್ರ ನಾಗಸಾಧುಗಳಾಗಬೇಕಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ.